ಡಿಎಲ್ ಇಲ್ಲಿ ಕಾಣ್ ಬರಲ್ಲ ನಿನ್ಗೆ ಎಷ್ಟ್ ದಿನ ಆಯ್ತು ಹೌ ಬೆಂಗ್ಳೂರ್ ಬಂದು ಎಷ್ಟ್ ದಿನ ಆಯ್ತು ಸವಾರಿ ಇಲ್ಲ ಇಲ್ಲಿ ನಾವು ಇಲ್ಲಿ ಹುಟ್ಟಿ ಇಲ್ಲಿ ಬೆಳ್ದಿರೋ ನಾವು ನೀನು ಆಕಾ ಕೊಡು ಏನ ಇಸ್ಕೋ ಡೇರಖನಾ ಯಾರ ಕನ್ನಡ ಮಾತಾಡ ತಮ್ಮ ಕನ್ನಡ ಮಾತಾಡು ಕನ್ನಡ ಮಾತಾಡಪ್ಪ ರುಕುಜಾರ ಅಂದ್ರ ಡಿಎಲ್ ತೋರ್ಸು ಅಂತ ಕೇಳಿದ್ ಓ ಸೇಫ್ಟಿಗೆ ಯಾರು ಜಾತನ ಆದ್ಮಿ ಡಿ ಎಲ್ ಹೋಣ ಓ ಡಿ ಎಲ್ ಇಲ್ಲ ನಿಮ್ ಹೆಂಗೆ ಅಟ್ಯಾಚ್ ಡಿ ಡಿಎಲ್ ಕೊಡು ನೀನು ಡಿ ಎಲ್ ತೋರ್ಸು

तो वो क्या मांग रहा है क्या मांग रहा है इसको क्या मांग रहा है तो हम क्या भाई आ, चारों हम हम के के कर रहा नहीं है ना आता गाड़ी कैंसिल करना ला लाइसेंस नहीं ला ला आ वो सेफ्टी दिया था क्या करता इंश्योरेंस डीलर से बात करोगे क्या डीलर यार डीलर ನಿನ್ ಯಾರು ನಿನ್ಗೆ ಯಾರು ಕೊಟ್ಟಿದ್ದು ಗಾಡಿ ನಿಂಗೆ ಯಾರು ಗಾಡಿ ಯಾರು ಗಾಡಿ ಕೊಟ್ಟಿದ್ದು ನಿನ್ ಯಾರು ಗಾಡಿ ಕೊಟ್ಟಿದ್ದು ಯಾರು ಓನರು ನೆಂಬರ್ ಕೊಡು ಗಾಡಿ ನೆಂಬರ್ ಓನರ್ ಕೊಡು ಗಾಡಿ ಓನರ್ ಯಾರು ನಿನ್ ಯಾರು ಲೋನ್ ಕೊಡಿಸಿರೋದು ಗಾಡಿ ಕೊಡಿಸಿರೋದು ಡಿಎಲ್ ಇಲ್ಲ ಅಂದ್ರೆ ಹೆಂಗ್ತೀವಿ ನಮ್ಮ ಹತ್ರ ಡಿಎಲ್ ತೋರಿಸ್ಲಾ ಎಲ್ಲಾ ಇದೆ ನಮ್ಮ ಹತ್ರ ಬಾ ತೋರಿಸ್ತೀನಿ ಬಾ ನೀನೆಲ್ಲ ಎಲ್ಲ ನಾಲ್ಕು ಸಾವಿರ ಕಿಲೋಮೀಟರ್ ಬಂದ್ಬಿಟ್ಟು ನೀನು ಇಲ್ಲಿ ನಮ್ಮ ಊರಿಗೆ ಬಂದ್ಬಿಟ್ಟು ಬಾಡಿಗೆ ಹೊಡಿತೆ ಅಂದ್ರೆ ಹೆಂಗ್ ಏನು ಹೇಳ್ಬೋದು

ಇಂಡಿಯ ಮೇ ಇಂಡಿಯ ಹಾ ಇರಾ ಬರಾ ಬೋಲಿತ ಹಿಂದಿ ಬರಾಲ್ಸ್ತೆ ಪೊಲೀಸ್ ವಾಲಾ ಪಕೆ ರೋಕಾ ಚೂರ ಜಾಲ್ ಕೇನ್ ಸೇಫ್ಟಿ आप लोग इसके ऊपर काम करे वाला क्या प्रॉब्लम है क्या करता दे, दे, तो है तो पुलिस वाला रोका तो क्या पूछता है ना जब क्या करता है कैसे बोलो मैं नो प्रॉब्लम आराम से ऐसा हमारा आदमी आता ना कर लो

ಬುಕಿಂಗ್ ಕರೋ ಊಬರ್ ಮೇ ಬುಕ್ಕಿಂಗ್ ಕರೋ ಇಲ್ಲ ಓಲಾಮೇ ಬುಕ್ಕಿಂಗ್ ಕರೋ ಸಫಿ ಬುಕ್ಕಿಂಗ್ ಕರೋ ಕ್ಯಾ ಪ್ರಾಬ್ಲಮ್ ನೋಡಿ ಸ್ನೇಹಿತರೆ ಇವನ್ ಆಟೋ ನೋಡಿ ನಂಬರ್ ಇಲ್ಲ ಗಾಡಿ ನಂಬರ್ ಇಲ್ಲಿ ಓ ಹೊಸ ಗಾಡಿ ಓಕೆ ಏನು ಪ್ರಾಬ್ಲಮ್ ಇಲ್ಲ